ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
Harihara ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯು ಟಿಎಂ ನಾರಾಯಣಗೌಡ ನೇತೃತ್ವದ ವತಿಯಿಂದ ನಗರ ಸಾರ್ವಜನಿಕರ ಆಸ್ಪತ್ರೆಗೆ ಮುಂಭಾಗದಲ್ಲಿ ಸಸಿ ನೆಟ್ಟು ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಮಾಜಿ ಶಾಸಕರಾದ ಎಸ್ ರಾಮಪ್ಪ ಉದ್ಘಾಟಿಸಿದರು. ಹರಿಹರ ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ನಂದಿಗಾವಿ, ಡಾಕ್ಟರ್ ರಾಘವೇಂದ್ರ, ರಕ್ಷಣಾ ವೇದಿಕಾ ತಾಲೂಕಿನ ಅಧ್ಯಕ್ಷರಾದ ರಾಜೇಶ್, ನಗರ ಘಟಕ ಅಧ್ಯಕ್ಷರಾದ ಶಶಿನಾಯಕ್, ಗೌರವ ಅಧ್ಯಕ್ಷರಾದ ಅಮಾನುಲ್ಲಾ, ಪ್ರಧಾನ ಕಾರ್ಯದರ್ಶಿ ಇಮ್ತಿಯಾಜ್ ಜಲಾಲ್, ಕಾನೂನು ಸಲಹೆಗಾರರು ಮಲ್ಲಿಕಾರ್ಜುನ್ ಕಲಾಲ್ ಹಾಗೂ ಇನ್ನೂ ಅನೇಕ ಗಣ್ಯರು ಉಪಸ್ಥಿತಿ ಇದ್ದರು. ಈಗ ಈ ಸಂದರ್ಭದಲ್ಲಿ ಶ್ರೀನಿವಾಸ್ ನಂದಿಗಾವಿ, ಡಾಕ್ಟರ್ ರಾಘವೇಂದ್ರ ಹಾಗೂ ಮಲ್ಲಿಕಾರ್ಜುನ್ ಕಲಾಲ್ ನಮ್ಮ ವಾಹಿನಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಎಲ್ಲ ನಮಸ್ಕಾರ. ಇವತ್ತಿನ ದಿವಸ ಏನು ಕನ್ನಡ ರಕ್ಷಣಾ ವೇದಿಕೆ ಟಿ ನಾರಾಯಣ ಗೌಡ್ರ ಬಣದ ವತಿಯಿಂದ ಏನು ಸಸಿ ನೆಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ನಾನು ಹರಿಹರ ನಗರ ಜನತೆ ಪರವಾಗಿ ಅವರಿಗೆ ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಈ ತರ ಕಾರ್ಯಕ್ರಮಗಳನ್ನ ನೀವು ಮೇಲೆ ಮೇಲೆ ಮಾಡ್ತಾ ಇರ್ಲಿ, ಒಳ್ಳೆ ಕೆಲಸ. ಗಿಡಗಳು ನಮಗೆ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್. ಆಕ್ಚುಲಿ ಎಲ್ಲ ಚೇಂಜ್ ಆಗ್ತಾ ಇದ್ದಾರೆ. ಈ ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ತನಕ ಬರೀ ಒಳ್ಳೆ ಗಾಳಿ ಕುಡಿದ್ರೆ ನೀವು ಯಾವ್ದು ಎಕ್ಸರ್ಸೈಸ್ ಮಾಡೋದು ಬೇಡ ಅಂತ, ಯಾವ ಮಾತ್ರನೂ ಬೇಡ ಅಂತ, ಏನು ಬೇಡ. ಮಣ್ಣಿನ ಮೇಲೆ ಕುತ್ಕೊಂಡು ಬೆಳಗ್ಗೆ 4ರಿಂದ 5 ಇಲ್ಲ 5ರಿಂದ 6 ಬರೀ ಉಸಿರಾಡ್ಬಿಟ್ರೆ ಸಾಕು, ಬೇರೆ ಏನು ಮಾಡೋದು ಬೇಡ ಅಂತ. ಅದನ್ನ ಮಾಡಿ ಮಾಡಿ ಎಷ್ಟೋ ಜನ ಎಲ್ಲ ಮೆಡಿಸಿನ್ ಬಿಟ್ಟಿದ್ದಾರೆ. ಸೊ ಹಂಗಾಗಿ ಒಬ್ಬೊಬ್ರು ಒಂದೊಂದು ಗಿಡ ನೆಡ್ರಿ. ನಾನು ಹೇಳೋದು ಒಬ್ಬ ಜನತೆ ಅಲ್ಲ, ಒಬ್ಬೊಬ್ರು ಮನೆಗೊಬ್ಬೊಬ್ರು, ಮನೆಗೊಂದು ನೋಡ, ಒಬ್ಬೊಬ್ರು ಒಂದೊಂದು ಗಿಡ ನೆಟ್ಟು ಒಬ್ಬೊಬ್ರು ಒಂದೊಂದು ಗಿಡ ಸಾಕು ಬೆಳೆಸ್ರಿ ಅಷ್ಟೇ. ಅದು ನಿಮಗೆ ನೆಕ್ಸ್ಟ್ ಕಾಪಾಡ್ತೈತೆ. ಅದೇ ಗಿಡದ ಕೆಳಗೆ ನಿಂತ್ಕೊಂಡು ನೀವು ಜಪ ಮಾಡ್ಕೊಂತ ಬೆಳಿಗ್ಗೆ ಒಂದ್ ತಾಸು ಮಾಡ್ಬಿಟ್ರೆ ಅದು ಹೋಗ್ತದೆ.
ಕಾರ್ಯಕ್ರಮಗಳು ಒಂದು ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಅದು ತುಂಬಾ ಒಳ್ಳೇದು. ಈಗ ಸಮಾಜಕ್ಕೆ ಕಳಕಳಿಯನ್ನು ಹೊಂದಿರ್ತಂತ ಈ ತರ ಕೆಲಸಗಳನ್ನು ಮಾಡ್ತಾ ಇರ್ಬೇಕು. ಪರಿಸರ ಎಷ್ಟೊಂದ್ ಕಡೆ ನಾಶ ಆಗ್ತಾ ಇದೆ. ಈಗ ವಾಯು ಮಾಲಿನ್ಯ ಮತ್ತೆ ನೀರಿನ ಮಾಲಿನ್ಯ ಎಲ್ಲಾ ಕಡೆ ಆಗ್ತಾ ಇದೆ. ಈಗ ಪ್ಲಾಸ್ಟಿಕ್ ಬಳಕೆಯಿಂದ ಎಲ್ಲ ಫುಲ್ ಪ್ಲಾಸ್ಟಿಕ್ ಎಲ್ಲ ಆಗಿ ಪ್ಲಾಸ್ಟಿಕ್ ನಗರ ಮತ್ತು ಕೇಂದ್ರೀಕೃತವಾಗಿರೋ ಮನೆ ಕಟ್ಟಡ ಎಲ್ಲ ಆಗಿ ಈಗ ಕಾಂಕ್ರೀಟ್ ನಗರ ಆಗ್ತಿದೆ. ಅವನ್ನೆಲ್ಲ ಇದು ಮಾಡ್ಕೊಂಡು ಪರಿಸರನ ಉಳಿಸಿ ಒಬ್ಬೊಬ್ರು ಒಂದೊಂದ್ ಗಿಡ ನೆಟ್ಟರು, ಸರ್ ಹೇಳ್ದಂಗೆ, ನಮ್ಮ ಶ್ರೀನಿವಾಸ್ ಸರ್ ಹೇಳ್ದಂಗೆ ಎಲ್ಲ ಒಂದೊಂದ್ ಕಡೆ ಗಿಡ ನೆಟ್ಟರು ಒಂದು ಪರಿಸರನ ಚೆನ್ನಾಗಿ ನೋಡ್ಕೋಬಹುದು. ಆಮೇಲೆ ಪರಿಸರ ಶುದ್ಧ ಗಾಳಿನ ತಗೊಳಕ್ಕೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಈಗೆಲ್ಲ ಹಾರ್ಟ್ ಅಟ್ಯಾಕ್ ಬಹಳ ಆಗ್ತಿದಾವ್. ಇದೇ ಕಾರಣಕ್ಕೆ ನಾವು ಈ ಮಾಲಿನ್ಯ ತಡೆಗೋಸ್ಕರನೇ ಮತ್ತು ಊಟ ಅವನು ಆಹಾರ ಪದಾರ್ಥಗಳ ಪದ್ಧತಿ ಚೇಂಜ್ ಇಂದ ಹೃದಯ ಕಾಯಿಲೆಗಳು ಹೆಚ್ಚಾಗ್ತಿದೆ. ಈ ಪರಿಸರ ಚೆನ್ನಾಗಿ ಇಟ್ಕೊಂಡ್ರೆ, ನಾವು ಶುದ್ಧವಾದ ಗಾಳಿ ತಗೊಂಡ್ರೆ ಹೃದಯ, ಕಿಡ್ನಿ, ಲಿವರ್ ಯಾವ್ದು ಕಾಯಿಲೆನೂ ಬರಲ್ಲ. ಶುದ್ಧವಾಗಿ ಗಾಳಿ ತಗೊಂತ ಇದ್ರೆ ಉಸಿರಾಡಕ್ಕೂ ಗಾಳಿ ಸಿಗುತ್ತೆ, ಶುದ್ಧ ಗಾಳಿ ಸಿಗುತ್ತೆ. ಹಾಗೆ ಪರಿಸರವನ್ನು, ಮರಗಳನ್ನು ನೆಡೆಸ್ಬೇಕು, ಮರಗಳನ್ನು ಬೆಳೆಸ್ಬೇಕು. ಮರಗಳನ್ನ ನೆಡೋದಷ್ಟೇ ಅಲ್ಲ, ಅದನ್ನ ಮುಂದೆ ಸರ್ ಹೇಳ್ದಂಗೆ ಅದನ್ನ ಬೆಳೆಸಿ ಒಳ್ಳೆ ರೀತಿಯಿಂದ ನೋಡ್ಕೊಳೋದು, ಅದಕ್ಕೆ ಕಾಲ ಕಾಲಕ್ಕೆ ತಕ್ಕಂಗೆ ನೀರು, ಗೊಬ್ಬರ ಹಾಕಿ ಅದನ್ನ ಬೆಳೆಸಿ ಅದನ್ನ ಒಂದು ಮುಂದಿನ ಪೀಳಿಗೆಗೆ ಒಂದು ನೆರಳಾಗಿ ಆಗ್ಲಿ ಅಂತ ಮಾಡ್ಬೇಕು. ಅದನ್ನ ಮರಗಳನ್ನು ಬೆಳೆಸ್ಕೊಂತ ನಮ್ ಸರ್ ಹೇಳ್ದಂಗೆ ಮುಂದೆ ಚೆನ್ನಾಗ್ ಆಗ್ಬೇಕು. ಅದನ್ನ ಒಳ್ಳೆ ರೀತಿಯಿಂದ ಬೆಳೆಸ್ತಾನೆ ಹೋಗ್ಬೇಕು. ಬರೀ ನೆಟ್ಟು ಹೋಗ್ಬಿಡೋದಲ್ಲ, ಗಿಡಗಳೆಲ್ಲ ಮತ್ತೆ ಈಗ ಬೇರೆ ಮೇಕೆಗಳು ಅವೆಲ್ಲ ತಿಂದು ಹೋಗ್ತಿರ್ತಾವ. ಅವನ್ನೆಲ್ಲ ರಕ್ಷಣೆ ಮಾಡಿ ಅದನ್ನ ಮುಂದೆ ಬೆಳೆಸ್ಕೊಂತ ಹೋಗ್ಬೇಕು. ಒಬ್ಬೊಬ್ರು ಒಂದೊಂದ್ ಗಿಡ ನೆಡ್ಕೊಂಡು ಚೆನ್ನಾಗಿ ಪರಿಸರ ಶುದ್ಧ ಮಾಡ್ಲಿ ಅಂತ ಹೇಳಿ.
ಇವತ್ತಿನ ದಿವಸ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿವಸ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ TA ನಾರಾಯಣಗೌಡರ ನೇತೃತ್ವದ ಈ ಒಂದು ಸಂಘಟನೆಯ ಮೂಲಕ ಇವತ್ತಿನ ದಿವಸ ನಾವು ಖ್ಯಾತ ದಾಮೋದರ ಮಂಜುನಾಥ್ ಪೈ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಬೃಹತ್ತಾದ ಕಾರ್ಯಕ್ರಮವನ್ನ ನಮ್ಮ ಜನಪ್ರಿಯ ನಾಯಕರು, ಮಾರ್ಗದರ್ಶಿಗಳು ಆಗಿರ್ತಕ್ಕಂಥ ನಮ್ಮ ವಿಶ್ರಾಂತ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಮಪ್ಪ ಆಲಿಯಾಸ್ ರಾಮಜ್ಜನವರು ಇವತ್ತು ಬಂದು ಈ ಆವರಣದಲ್ಲಿ ಸಸಿ ನೆಡುವ ಮೂಲಕ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡುವುದರೊಂದಿಗೆ ಒಂದು ಉತ್ತಮವಾದ ಸಂದೇಶವನ್ನ ಕೊಟ್ಟು, ಇಲ್ಲಿರ್ತಕ್ಕಂಥ ಈ ಆಸ್ಪತ್ರೆಯ ಆವರಣದಲ್ಲಿರ್ತಕ್ಕಂಥ ಈ ಒಂದು ಸಣ್ಣ ಮಟ್ಟದ ಈ ಒಂದು ಪಾರ್ಕ್ ಅನ್ನ ಮೇಲ್ದರ್ಜೆಗೆ ಏರಿಸುವುದರ ಬಗ್ಗೆ ನಮ್ಮ ಅಧ್ಯಕ್ಷರಾದ ಶಶಿನಾಯಕ್ ಅವರು ಕೂಡ ಈ ಮೂಲಕ ಮನವಿ ಮಾಡಿಕೊಂಡ್ರು. ಅದು ಒಂದು ಬಹಳ ಉತ್ತಮವಾದದ್ದು. ಅದೇ ರೀತಿ ನಮ್ಮ ಇಮ್ತಿಯಾಜ್ ಜಲಾಲ್ ಅಣ್ಣರು ಕೂಡ ಅದ್ರ ಬಗ್ಗೆ ಒಂದು ಪ್ರಾಸ್ತಾವಿಕ ಒಂದು ಇದು ಮನವಿ ಮಾಡಿಕೊಂಡ್ರು. ಹಾಗಾಗಿ ಇವತ್ತು ನಾವು ಈ ಗಿಡ ನೆಡುವ, ಸಸಿ ನೆಡುವ ಉದ್ದೇಶ ಕೇವಲ ತೋರಿಕೆಗಲ್ಲ, ಕೇವಲ ಕಾಟಾಚಾರಕ್ಕಲ್ಲ. ಇವತ್ತು ನಾವು ಹೃದಯಪೂರ್ವಕವಾಗಿ, ಪ್ರಾಮಾಣಿಕವಾಗಿ, ಪಾವಿತ್ರತೆಯಿಂದ, ಪ್ರಾಜ್ವಲ ಮನಸ್ಸಿನಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಹಮ್ಮಿಕೊಂಡ ಈ ಕಾರ್ಯಕ್ರಮವು ಯಶಸ್ವಿ ಆಗ್ಲಿ. ಮತ್ತು ಇವತ್ತು ಏನಿದೆಯಲ್ಲ, ಈ ಸಸಿ ನೆಡುವ ಕಾರ್ಯಕ್ರಮದ ಹಿಂದಿನ ಉದ್ದೇಶ ಇವತ್ತು ಸಾಲು ಮರದ ತಿಮ್ಮಕ್ಕ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಪುರಸ್ಕೃತ ವಯೋವೃದ್ಧ ಹೆಣ್ಣು ಮಗಳು, ಇವತ್ತು ಮಕ್ಕಳಿಲ್ಲದ ಆ ತಾಯಿ, ಇವತ್ತು ನನಗೆ ಮಕ್ಕಳಿಲ್ಲದ್ರು ಹೊಟ್ಟೆಗೆ ಪರವಾಗಿಲ್ಲ, ಇವತ್ತು ನಾನು ನಾಡಿನಾದ್ಯಂತ ಸಾಲು ಮರವನ್ನ, ಸಸಿಯನ್ನ ನೆಡುವುದರ ಮೂಲಕ ನಾನು ಮಕ್ಕಳ ರೀತಿಯಲ್ಲಿ ಜೋಪಾನ ಮಾಡುತ್ತೇನೆ ಅಂತ ಹೇಳಿ ಶಪಥ ತೊಟ್ಟು ಇವತ್ತು ನಾಡಿನಾದ್ಯಂತ ಒಂದು ಸಸಿ ನೆಟ್ಟು ಆ ಸಸಿ ಇವತ್ತು ಹೆಮ್ಮರವಾಗಿ, ಪ್ರತಿಯೊಂದು ಸಸಿ ಗಿಡಗಳು ಇವತ್ತು ಹೆಮ್ಮರವಾಗಿ ಬೆಳೆದಂತಹ ಮರಗಳು ಆ ತಿಮ್ಮಕ್ಕನ ಹೆಸರನ್ನ ಹೇಳ್ತಾ ಇದ್ದಾವು. ಹಾಗಾಗಿ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅವರಿಗೆ ಪುರಸ್ಕೃತ ಪ್ರಶಸ್ತಿಯನ್ನು ಕೊಡೋದ್ರ ಜೊತೆಗೆ ಅವರ ಒಂದು ಈ ಸಮಾಜ ಸೇವೆ.